ಜಗತ್ತಿನ ಹೆಚ್ಚಿನ ದೇಶಗಳು ಯಾವುದೋ ಒಂದು ಹಂತದಲ್ಲಿ ವಿದೇಶಿ ಶಕ್ತಿಗಳ ಆಳ್ವಿಕೆಗೆ ಒಳಗಾಗಿದೆ. ಭಾರತವನ್ನು ನೋಡಿದ್ರೆ ಅನೇಕ ಆಕ್ರಮಣಕಾರರು ಪ್ರವೇಶಿಸಿ ದೇಶವನ್ನು ಶತಮಾನಗಳ ಕಾಲ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಆದರೆ ವಿಶ್ವದ ನಕ್ಷೆಯಲ್ಲಿ ಒಂದು ವಿಶೇಷ ರಾಷ್ಟ್ರ ಮಾತ್ರ ಯಾರಿಗೂ ಗುಲಾಮನಾಗದೆ ತನ್ನ ಸ್ವಾತಂತ್ರ್ಯವನ್ನು ಕಾಪಾಡಿಕೊಂಡಿದೆ. ಆ ದೇಶವೇ ನೇಪಾಳ. ಹೌದು, ನೇಪಾಳ ಇಂದಿಗೂ ತನ್ನದೇ ಆದ ಸಂಸ್ಕೃತಿ, ಪರಂಪರೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಂಡಿರುವಂತಹ ಅಪರೂಪದ ರಾಷ್ಟ್ರಗಳಲ್ಲಿ ಒಂದು. ಇತಿಹಾಸದ ಪುಟಗಳನ್ನು ತಿರುಗಿಸಿದಾಗ ಯಾವ ವಿದೇಶಿ ಶಕ್ತಿಯು ನೇಪಾಳವನ್ನು ಸಂಪೂರ್ಣವಾಗಿ ಆಳಲಾರದೆ ಹಿಂದಿರುಗಿದ ಉದಾಹರಣೆಗಳನ್ನು ನಾವು ಕಾಣ್ತೇವೆ. ಸ್ವಾತಂತ್ರ್ಯವನ್ನು ಕಾಪಾಡಿದ ಕಾರಣ ಏನು ಅನ್ನೋದನ್ನು ನೋಡೋದಾದ್ರೆ, ಹಿಮಾಲಯದ ನೈಸರ್ಗಿಕ ರಕ್ಷಣಾ ಕವಚ, ಗೂರ್ಖಾ ಸೈನಿಕರ ಅಪರೂಪದ ಶೌರ್ಯ, ಜನರ ದೇಶಪ್ರೇಮ ಮತ್ತು ಬದ್ಧತೆ ಹಾಗೂ ರಾಜತಾಂತ್ರಿಕ ಚತುರತೆ ಮತ್ತು ಬುದ್ಧಿವಂತಿಕೆ, ಪ್ರಬಲ ರಾಷ್ಟ್ರಗಳ ಜೊತೆಗೆ ಒಪ್ಪಂದದ ಮೂಲಕ ಸಮತೋಲನವನ್ನು ಕಾಯ್ದುಕೊಂಡಿರೋದು. ಸೊ ಇಂದಿನ ದಿನಗಳಲ್ಲಿ ನೇಪಾಳ ಹಲವು ರಾಜಕೀಯ ಮತ್ತು ಸಾಮಾಜಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ರೂ ಅದರ ಸ್ವಾತಂತ್ರ್ಯದ ಇತಿಹಾಸ ಪ್ರಪಂಚಕ್ಕೆ ಮಾದರಿಯಾಗಿದೆ. ಯಾರಿಗೂ ಗುಲಾಮನಾಗದೆ ತನ್ನ ಸಂಸ್ಕೃತಿ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಂಡಿರೋದ್ರಿಂದ ನೇಪಾಳವನ್ನ ಗೌರವದಿಂದ ನೋಡಲಾಗತ್ತೆ.